ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ ಶಾಸಕರಾಗಿರುವಂತಹ janardhan reddy ಅವರು ಕೂಡ ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಬೆಳ್ಳಂಬೆಳಗ್ಗೆ ಬಂದು ಓಟನ್ನು ಹಾಕಿದ್ದಾರೆ janardhan reddy. ಸ್ವಕ್ಷೇತ್ರ ಗಂಗಾವತಿಯಲ್ಲಿ ಮತದಾನ ಮಾಡಿದ್ದಾರೆ gali janardhana reddy ಅವರು. ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರದಲ್ಲಿ ರೆಡ್ಡಿ ಮತದಾನವನ್ನು ಮಾಡಿದ್ರು. ಗಂಗಾವತಿ ನಗರದ ಮತಗಟ್ಟೆ ಸಂಖ್ಯೆ ನೂರ ಐವತ್ತೈದರಲ್ಲಿ ತಮ್ಮ ಹಕ್ಕನ್ನ gali janardhana reddy ಅವರು ಚಲಾಯಿಸಿದರು. ಗಂಗಾವತಿ ವಿಧಾನಸಭಾ ಕ್ಷೇತ್ರ ಕೊಪ್ಪಳದಲ್ಲಿ ಎಲೆಕ್ಷನ್ ಕಾವು ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ. ಗಮನಿಸ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ janardhan reddy ಅವರು ತಮ್ಮ ಹಕ್ಕನ್ನ ಚಲಾಯಿಸಿದ್ರು. ಗಂಗಾವತಿಯ ಶಾಸಕರು, ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂಥ janardhan reddy ಅವರು ತಮ್ಮ ಹಕ್ಕನ್ನ ಚಲಾಯಿಸಿದ್ರು. ಸ್ವಕ್ಷೇತ್ರ ಗಂಗಾವತಿಯಲ್ಲಿ ಮತದಾನವನ್ನು ಮಾಡಿದ್ರು. ಗಮನಿಸ್ತಾ ಇರ್ಬೋದು, ಅವರು ಕಳೆದ ಬಾರಿ ವಿಧಾನಸಭೆ ಕ್ಷೇ ಚುನಾವಣೆಯಲ್ಲಿ ಇದೇ ಕ್ಷೇತ್ರದಿಂದ ಗಂಗಾವತಿಯಲ್ಲಿ ಸ್ಪರ್ಧೆ ಮಾಡಿ ಗೆಲುವನ್ನು ಸಾಧಿಸಿದ್ರು. ಅದೇ ಕ್ಷೇತ್ರದಲ್ಲಿ ಮತವನ್ನು ಚಲಾಯಿಸಿದ್ದಾರೆ. ಗಂಗಾವತಿ ನಗರದ ಮತಗಟ್ಟೆ ಸಂಖ್ಯೆ ನೂರ ಐವತ್ತೈದರಲ್ಲಿ ಬಂದು ಬೆಳಿಗ್ಗೆ ಬಂದು ತಮ್ಮ ಹಕ್ಕನ್ನು ಚಲಾಯಿಸಿದ್ರು. ಸರತಿ ಸಾಲಿನಲ್ಲಿ ನಿಂತು ತಮ್ಮ ಹಕ್ಕನ್ನು ಚಲಾಯಿಸಿದ್ರು. ಆ ಬಳಿಕ ಏನು ಮತವನ್ನು ಹಾಕಿ ಹಕ್ಕನ್ನು ಚಲಾಯಿಸಿ ಹೊರಬಂದು ನಾನು ಓಟ್ ಹಾಕಿದ್ದೇನೆ ಎನ್ನುವಂಥದ್ದಾಗಿ ತಮ್ಮ ಕೈ ಬೆರಳಿನ ಮೂಲಕ ತೋರಿಸ್ತಾ ಇದ್ದಾರೆ.
ಟೆಲಿಕಾಸ್ಟ್ ಇದೆ, ಹೊರಗೆ ನಡ್ರಿ ಅಲ್ಲಿ.
ಗಮನಿಸ್ತಾ ಇರ್ಬೋದು, ಗಂಗಾವತಿಯಲ್ಲಿ ಶಾಸಕ janardhan reddy ಅವರು ಕೂಡ ಇವತ್ತು ವೋಟ್ ಹಾಕಿದ್ರು.
Please please try to understand. ಅಲ್ಲ, ಓಟ್ ಹಾಕಕ್ ತಗೋಬೋದು ಸರ್, ಎಲ್ಲ ಕೇಂದ್ರದಲ್ಲಿ ಬಿಟ್ರೆ ಸರ್. ಅಲೋ ಮಾಡಲ್ಲ ಸರ್, ಪ್ಲೀಸ್.
ಎಸ್, ಎಲ್ಲೆಲ್ಲೂ ಮತದಾನದ ಪ್ರಕ್ರಿಯೆ ಜೋರಾಗಿ ನಡೀತಾ ಇದೆ. ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಇವತ್ತು ಎರಡನೇ ಹಂತದ ಚುನಾವಣೆ ನಡೀತಾ ಇರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.